ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ವಿಜ್ಞಾನ ಎಂಟನೇ ವರ್ಗದ ಮರುಸಿಂಚನ ಅಧ್ಯಾಯ ಆರು ಶಬ್ದದ ಚಟುವಟಿಕೆ ಹಾಳೆಗಳ ಬಗ್ಗೆ ನೋಡೋಣ. ಈ ಶಬ್ದ ಪಾಠವನ್ನು ನಾವು ಮೊದಲೇಗಾಗಿ ಅಂದ್ರೆ ಕಳೆದ ತರಗತಿಯಲ್ಲಿ ನಾವು ಕಲ್ತಿಲ್ಲ. ಅಂದ್ರೆ ಈ ಶಬ್ದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಕಲಿಕಾಂಶಗಳು ಮೂರು, ನಾಲ್ಕು, ಐದು, ಆರು ಮತ್ತು ಏಳನೇ ತರಗತಿಯಲ್ಲಿ ಬಂದಿರುವುದಿಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಮುಂದೆ ಒಂಬತ್ತನೇ ತರಗತಿ ಒಂಬತ್ತನೇ ತರಗತಿಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಕಲಿಕಾಂಶಗಳು ಬರ್ತಾವೆ. ಹಾಗಾಗಿ ಈ ಚಟುವಟಿಕೆ ಹಾಳೆಗಳನ್ನು ಸ್ವಲ್ಪ ಗಮನವಿಟ್ಟು ನೋಡಿರಿ. ಇನ್ನು ಈ ಅಧ್ಯಾಯದಲ್ಲಿ ನಾವು ಯಾವ ಕಲಿಕಾ ಫಲಗಳನ್ನು ಕಲಿತೀವಿ ಅಂತಂದ್ರೆ, ನಮ್ಮ ಸುತ್ತಮುತ್ತಲಲ್ಲಿ ಉಂಟಾಗುವಂಥ ವಿವಿಧ ಶಬ್ದಗಳನ್ನು ಗಮನಿಸಿ ವರ್ಗೀಕರಿಸುವುದು ಮತ್ತು ಶಬ್ದಗಳು ಉತ್ಪತ್ತಿಯಾಗುವ ಆಧಾರದ ಮೇಲೆ ವಿವಿಧ ಶಬ್ದಗಳನ್ನು ವ್ಯತ್ಯಾಸ ಮಾಡುವುದನ್ನು ಕಲಿತೀವಿ. ಈ ಕಲಿಕಾ ಫಲ ಒಂದರಲ್ಲಿ ನಮ್ಮ ಸುತ್ತಮುತ್ತ ಉಂಟಾಗುವಂಥ ಶಬ್ದಗಳನ್ನು ಗಮನಿಸಿ ವರ್ಗೀಕರಿಸಲು ಹೇಳ್ಯಾರ. ಹಾಗಂದ್ರೆ ಯಾವ್ಯಾವ ರೀತಿ ವರ್ಗ ಶಬ್ದಗಳು ನಮ್ಮ ಸುತ್ತಮುತ್ತ ನಾವು ಕೇಳ್ತೀವಿ ಅಂತಂದ್ರೆ, ವಾಹನಗಳ ಶಬ್ದ, ಪಕ್ಷಿಗಳ ಚಿಲಿಪಿಲಿ, ಗಂಟೆಯ ಶಬ್ದ, ನಾಯಿ ಬೊಗಳುವಿಕೆ, ಜನರ ಮಾತುಕತೆ, ಯಂತ್ರಗಳ ಶಬ್ದ, ಮೊಬೈಲ್ ಅಥವಾ ಟಿ ವಿಯ ಶಬ್ದ, ಧ್ವನಿವರ್ಧಕಗಳ ಶಬ್ದ, ಸೊಳ್ಳೆಗಳ ಶಬ್ದ, ಮಳೆ ಬೀಳುವ ಶಬ್ದ, ಮಕ್ಕಳು ಆಟವಾಡುವ ಶಬ್ದ, ಗುಡುಗಿನ ಶಬ್ದ, ಗಿಡ ಮರಗಳ ಶಬ್ದ. ಈ ರೀತಿಯಾಗಿ ನಾನು ಕೆಲವೊಂದು ಇಲ್ಲಿ ಉದಾಹರಣೆಗಳನ್ನು ಬರೆದಿದ್ದೇನೆ. ಇನ್ನು ಈ ಶಬ್ದಗಳನ್ನು ನಾವು ಕೇಳ್ತೀವಲ್ಲ, ಇವುಗಳನ್ನು ಯಾವ ರೀತಿ ವರ್ಗೀಕರಿಸಬೇಕಪ್ಪ ಅಂದ್ರೆ, ನೈಸರ್ಗಿಕವಾಗಿ ಉಂಟಾಗುವ ಶಬ್ದಗಳು ಮತ್ತು ಕೃತಕವಾಗಿ ಉಂಟಾಗುವ ಶಬ್ದಗಳಾಗಿ ವರ್ಗೀಕರಿಸಬೇಕು. ನೈಸರ್ಗಿಕ ಅಂದ್ರೆ ಅರ್ಥ ಮಾನವನು ಉತ್ಪತ್ತಿ ಮಾಡಲಾರಂಥ ಶಬ್ದ, ಅಂದ್ರೆ ಪರಿಸರದಲ್ಲಿ ತನ್ನಿಂತಾನೇ ಉಂಟಾಗುವಂಥ ಶಬ್ದಗಳು. ಇನ್ನು ಕೃತಕವಾಗಿ ಅಂತಂದ್ರೆ ಮಾನವನ ಕಾರ್ಯಗಳ ನಿಮಿತ್ತ ಉಂಟಾಗುವಂಥ ಶಬ್ದ. ಈಗ ಬೀಸುತ್ತಿರುವ ಗಾಳಿ ಶಬ್ದ ಇದೈತಲ್ಲ, ಇದು ನೈಸರ್ಗಿಕ ಶಬ್ದ. ಅದೇ ರೀತಿ ವಾಹನಗಳ ಓಡಾಟ, ಇದು ಕೃತಕವಾದ ಶಬ್ದ. ಇಲ್ಲಿ ನಾವು ಈ ರೀತಿ ವರ್ಗೀಕರಣ ಮಾಡಿದ್ದನ್ನು ನಾವು ನೋಡಬಹುದು. ಇನ್ನು ನೆಕ್ಸ್ಟ್ ಚಟುವಟಿಕೆಯಲ್ಲಿ ಈ ಶಬ್ದಗಳನ್ನು ಹಿತಕರ ಶಬ್ದ ಮತ್ತು ಅಹಿತಕರ ಶಬ್ದವಾಗಿ ವರ್ಗೀಕರಣ ಮಾಡುವುದನ್ನು ಕೊಟ್ಟಾರ. ಈಗ ಹಕ್ಕಿಗಳ ಚಿಲಿಪಿಲಿ ಐತಲ್ಲ, ಅದು ನಮ್ಮ ಕ ಕಿವಿಗೆ ಹಿತ ಅನಿಸ್ತದೆ, ಕಿರಿಕಿರಿ ಅನ್ಸಂಗಿಲ್ಲ. ಅದೇ ರೀತಿ ರಸ್ತೆಗಳನ್ನು ಕೊರೆಯುತ್ತಿರುವ ಯಂತ್ರಗಳ ಸದ್ದು, ಅದು ನಮ್ಗೆ ಕಿರಿಕಿರಿ ಅನಿಸ್ತದೆ, ಅಂದ್ರೆ ನಮ್ಮ ಕಿವಿಗೆ ಅಹಿತಕರ ಅನಿಸೋದಿಲ್ಲ. ಈ ಶಬ್ದಗಳನ್ನೇ ನಾವು ಏನು ಮಾಡಬೇಕಾಗಿದೆ, ಇಲ್ಲಿ ವರ್ಗೀಕರಣ ಮಾಡಬೇಕಾಗಿದೆ. ಈಗ ಮಳೆ ಬೀಳುವ ಶಬ್ದ ನಮ್ಗೆ ಕಿರಿಕಿರಿ ಅನಿಸಲ್ಲ, ಅಂದ್ರೆ ಹಿತಕರವಾಗೈತಿ. ಗಿಡ ಮರಗಳ ಶಬ್ದ, ಈಗ ಬೆಕ್ಕು ಅಥವಾ ಪ್ರಾಣಿಗಳ ಯಾವುದೇ ಬೆಕ್ಕು ಕೂಗ್ತದಲ್ಲ ಅಥವಾ ಒದರ್ತದಲ್ಲ, ಆ ಶಬ್ದ ನಮಗೇನಾಗಲ್ಲ, ಕಿರಿಕಿರಿ ಆಗಲ್ಲ. ಫ್ಯಾನ್ ತಿರುಗುವ ಶಬ್ದ ನಮ್ಗೆ ಕಿರಿಕಿರಿ ಆಗುವುದಿಲ್ಲ.
ಮೆಲುಧ್ವನಿಯ ಸಂಗೀತ ಅದು ನಮ್ಗೆ ಕಿರಿಕಿರಿ ಅನಿಸೋದಿಲ್ಲ, ಹಿತಕರ ಅನಿಸ್ತದ. ನೀರಿನ ಜುಳು ಜುಳು ನಾದ, ಮಗುವಿನ ನಗು ಇವೆಲ್ಲ ನಮ್ಗೆ ಎಂಥ ಶಬ್ದಗಳು? ಹಿತಕರ ಶಬ್ದಗಳು. ಅಹಿತಕರ ಶಬ್ದ ಅಂತಂದ್ರೆ ಗುಡುಗಿನ ಶಬ್ದ, ವಾಹನಗಳ ಹಾರ್ನ್ ಶಬ್ದ, ವಿಮಾನಗಳ ಹಾರಾಟದ ಶಬ್ದ, ರೈಲಿನ ಚಲನೆಯ ಶಬ್ದ, ಜನರ ಮಾತು ಅಥವಾ ಗಲಾಟೆ ಶಬ್ದ ಇವೆಲ್ಲ ನಮ್ಗೇನು ಅನಿಸ್ತಾವು? ಅಹಿತಕರ ಅನಿಸ್ತಾವ. ಇನ್ನು ನೆಕ್ಸ್ಟ್ ಈ ಎರಡೂ ಚಟುವಟಿಕೆಗಳನ್ನು ನೋಡಿದಾಗ ನಮ್ಗೇನು ಗೊತ್ತಾಗಬೇಕಪ್ಪ ಅಂದ್ರೆ, ಈ ಕಲಿಕೆಯ ಅವಲೋಕನಕ್ಕಾಗಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಾರ. ಆ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕಿಲ್ಲಿ. ಮೊದಲೇ ಪ್ರಶ್ನೆ ಏನೈತೆ ಅಂದ್ರೆ, ನೈಸರ್ಗಿಕ ಶಬ್ದಕ್ಕೆ ಉದಾಹರಣೆ ಕೊಡಿ ಅಂತೈತಿ. ಅಂದ್ರೆ ಹಕ್ಕಿಗಳ ಕಲರವ, ಗುಡುಗು, ನೀರಿನ ಹರಿಯುವ ಶಬ್ದ ಇವೆಲ್ಲ ನೈಸರ್ಗಿಕ ಶಬ್ದಕ್ಕೆ ಉದಾಹರಣೆ. ಅದೇ ರೀತಿ ಕೃತಕ ಶಬ್ದಗಳಿಗೆ ಉದಾಹರಣೆ ಕೊಡಿ ಅಂತೈತಿ. ಈ ಕೃತಕ ಶಬ್ದಗಳು ಅಂತಂದ್ರೆ ವಾಹನಗಳ ಹಾರ್ನ್, ಜನರ ಗದ್ದಲ, ಯಂತ್ರಗಳ ಶಬ್ದ ಇವೆಲ್ಲ ಕೃತಕವಾಗಿ ಉಂಟಾಗುವಂಥ ಶಬ್ದಗಳು. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಏನು ಕೇಳ್ಯಾರ, ಹಿತಕರ ಶಬ್ದ ಮತ್ತು ಅಹಿತಕರ ಶಬ್ದಗಳಿಗಿರುವ ವ್ಯತ್ಯಾಸವೇನು ಅಂಥೇಳಿ ಕೇಳ್ಯಾರ. ಕಿವಿಗಳಿಗೆ ಹಾನಿಯನ್ನು ಉಂಟು ಮಾಡದ ಶಬ್ದಗಳಿಗೆ ಹಿತಕರ ಶಬ್ದ ಅಂತ ಕರಿತೀವಿ. ಕಿವಿಗಳಿಗೆ ಹಾನಿಯನ್ನು ಉಂಟು ಮಾಡುವ ಶಬ್ದಗಳಿಗೆ ಅಹಿತಕರ ಶಬ್ದ ಅಂಥೇಳಿ ನಾವು ಕರಿತೀವಿ. ಇನ್ನು ಕೆಲವು ಶಬ್ದಗಳು ಅಹಿತಕರ ಎಂದು ನಾವು ಹೇಗೆ ವರ್ಗೀಕರಿಸ್ತೀವಿ ಅಂತ ಐತಿ. ಮಾನವನ ಕಿವಿಯ ತಮಟೆಯ ಮೇಲೆ ಅಧಿಕ ಒತ್ತಡವನ್ನು ಉಂಟು ಮಾಡುವ ಶಬ್ದಗಳನ್ನು ನಾವೇನಂತ ಕರಿತೀವಿ? ಅಹಿತಕರ ಶಬ್ದ ಅಂತ ಹೇಳಿ ಕರಿತೀವಿ. ಇವು ಕೇಳಲು ಏನಾಗಿರ್ತಾವೆ? ಕರ್ಕಶವಾಗಿರ್ತಾವೆ. ಒಂದೇ ರೀತಿಯಾಗಿ ನಮ್ಗೆ ಕೇಳುವುದಿಲ್ಲ. ಆ ಏನು ಶಬ್ದದಲ್ಲಿ ಏರಿಳಿತ ಇರ್ತದೆ. ಹಾಗಾಗಿ ಇಂಥ ಶಬ್ದಗಳನ್ನು ನಾವೇನಂತ ಕರಿತೀವಿ? ಅಹಿತಕರ ಶಬ್ದ ಅಂಥೇಳಿ ಕರಿತೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಕಲಿಕಾ ಫಲ, ಶಬ್ದಗಳು ಉತ್ಪತ್ತಿಯಾಗುವ ಆಧಾರದ ಮೇಲೆ ವಿವಿಧ ಶಬ್ದಗಳನ್ನು ವ್ಯತ್ಯಾಸ ಮಾಡುವುದು ಆಗಿದೆ. ಅಂದರೆ ಯಾವ ರೀತಿ ನಾವು ಇಲ್ಲಿ ಶಬ್ದಗಳನ್ನು ಬೇರೆ ಮಾಡಬೇಕಪ್ಪ ಅಂತಂದ್ರೆ, ಜೋರಾಗಿ ಕೇಳಿಸುವ ಶಬ್ದ, ಮೆಲುವಾಗಿ ಕೇಳಿಸುವ ಶಬ್ದ. ರೈಲಿನ ಹಾರ್ನ್ ಶಬ್ದ ಇದು ಜೋರಾಗಿ ಕೇಳ್ತದ. ಇನ್ನು ಮೆಲುವಾಗಿ ಕೇಳಿಸುವ ಶಬ್ದ ಯಾವುದಪ್ಪ ಅಂದ್ರೆ ಗಡಿಯಾರದ ಟಿಕ್ ಟಿಕ್ ಶಬ್ದ. ಇಲ್ಲಿ ಕೆಲವೊಂದು ಉದಾಹರಣೆಗಳು ಕೊಟ್ಟೈತೆ ನೋಡ್ರಿ. ಗುಡುಗಿನ ಶಬ್ದ, ವಿಮಾನಗಳ ಹಾರಾಟ, ಜನರ ಗದ್ದಲ, ವಾಹನಗಳ ಹಾರ್ನ, ಭಾರೀ ಯಂತ್ರಗಳ ಶಬ್ದ, ಬೋರ್ವೆಲ್ ಹಾಕಿಸುವ ಶಬ್ದ, ಧ್ವನಿವರ್ಧಕಗಳ ಶಬ್ದ, ಡ್ರಮ್ ಬಾರಿಸುವ ಶಬ್ದ, ಗಂಟೆಯ ಶಬ್ದ ಇವೆಲ್ಲ ನಮ್ಗೆ ಜೋರಾಗಿ ಕೇಳಿಸುವಂಥ ಶಬ್ದಗಳು. ಇನ್ನು ಮೆಲುವಾಗಿ ಕೇಳಿಸುವಂಥ ಶಬ್ದಗಳು ಯಾವುವು ಅಂತಂದ್ರೆ ಉಸಿರಾಟದ ಶಬ್ದ, ಹೃದಯ ಬಡಿತದ ಶಬ್ದ, ಹೆಜ್ಜೆಗಳ ಸಪ್ಪಳ, ನೀರಿನ ಹರಿಯುವಿಕೆ, ಪಿಸುಮಾತು, ವೀಣೆಯ ನಾದ, ಹಾಳೆಗಳ ಶಬ್ದ. ಅಂದ್ರೆ ಹಾಳೆಗಳನ್ನು ತಿರುಗ್ತೀವಲ್ಲ ನಾವು, ಈ ರೀತಿ ತಿರುಗಿದಾಗ ಏನು ಉಂಟಾಗ್ತದಲ್ಲ ಈ ಶಬ್ದ ನಮ್ಗೆ ಮೆಲುವಾಗಿ ಕೇಳಿಸ್ತದೆ. ಇನ್ನು ಸೊಳ್ಳೆಗಳ ಶಬ್ದ, ಬಳೆಗಳ ಶಬ್ದ ಇವೆಲ್ಲ ನಮ್ಗೆ ಮೆಲುವಾಗಿ ಕೇಳಿಸುವಂಥ ಶಬ್ದಗಳು.
ಇನ್ನು ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಸಂಗೀತ ವಾದ್ಯಗಳು ಯಾವ ರೀತಿ ವರ್ಗೀಕರಣ ಮಾಡ್ತೀವಿ ಅಂತ ನಾವು ತಿಳ್ಕೊಳ್ಳೋ ಸಲಿಂದ ಇಲ್ಲೊಂದು ಚಟುವಟಿಕೆ ಕೊಟ್ಟಾರ. ತಂತಿ ವಾದ್ಯಗಳ ಶಬ್ದಗಳು ಮತ್ತು ಚರ್ಮ ವಾದ್ಯ ಶಬ್ದಗಳು, ಈ ರೀತಿ ನಾವು ವರ್ಗೀಕರಣ ಮಾಡಬೇಕು. ಇಲ್ಲಿ ವೀಣೆ, ತಂಬೂರಿ ಇವೆಲ್ಲ ಎದ್ರಲಿತ್ತಾಗ್ತವಪ್ಪ ಅಂದ್ರೆ ಅಲ್ಲಿ ತಂತಿ ಮೀಟುವುದರಿಂದ ಕಂಪನಗಳು ಉಂಟಾಗಿ ಶಬ್ದ ಹೊರಹೊಮ್ಮತದ. ಇನ್ನು ಚರ್ಮ ವಾದ್ಯಗಳಲ್ಲಿ ಬಿಗಿಗೊಳಿಸಿದ ಚರ್ಮದ ಮೂಲಕ ಶಬ್ದ ಉಂಟಾಗ್ತದೆ. ಅದಕ್ಕಾಗಿ ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟದ. Guitar, violin, banjo, sitar, harp, bass, cello ಇವೆಲ್ಲ ತಂತಿ ವಾದ್ಯಗಳು. ಮೃದಂಗ, ಡ್ರಮ್ಮ, ಡಫ್ಲಿ, ಡೊಳ್ಳು, ಡೋಲು, ಹಲಗೆ, ತಮಟೆ ಇವೆಲ್ಲ ಚರ್ಮ ವಾದ್ಯಗಳು. ಇನ್ನು ನಾವು ಯಾವ ಶಬ್ದಗಳನ್ನು ಕೇಳುವುದೇ ಇಲ್ಲ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಕಿವಿಗಳಿಗೆ ಕೆಲವೊಂದು ಮಿತಿ ಇದೆ. ಎಲ್ಲ ಶಬ್ದಗಳು ನಾವು ನಮ್ಮ ಕಿವಿ ಕೇಳುವಂಥ ಶಕ್ತಿ ಇಲ್ಲ. ಯಾವ್ಯಾವ ಕೇಳಲ್ಲಪ್ಪ ಅಂದ್ರೆ ಗ್ರಹಗಳ ಚಲನೆ ಶಬ್ದ. ಫಾರ್ ಎಕ್ಸಾಂಪಲ್, ಈಗ ಭೂಮಿ ತಿರುಗ್ತದ, ಅದ್ರ ಶಬ್ದ ಉಂಟಾಗ್ತದ, ಆದ್ರೆ ಅದು ನಾವು ಕೇಳಕ್ಕೆ ಸಾಧ್ಯ ಇಲ್ಲ. ಇನ್ನು ಭೂಕಂಪ ಉಂಟಾದಾಗ ಅದರ ಅಲೆಗಳ ಶಬ್ದ ನಮಗೆ ಕೇಳುವುದಿಲ್ಲ. ಇನ್ನು ಶ್ರುತಿ ಕವೆಗಳನ್ನು ಕಂಪಸ್ ಕಂಪನದಿಂದ ಉಂಟಾಗುವಂಥ ಶಬ್ದ ಕೂಡ ನಮಗದು ಕೇಳುವುದಿಲ್ಲ. ಇವೆಲ್ಲ ನಾವು ಇನ್ನೂ ಕೆಲವೊಂದು ಎಕ್ಸಾಂಪಲ್ ನೀವು ಬರಿಬೋದು. ಇವೆಲ್ಲ ನಾವು ನಮ್ಮ ಕಿವಿ ಕೇಳಾರಂಥ ಶಬ್ದಗಳು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗ ಕೆಲವೊಂದು ಪ್ರಶ್ನೆಗಳು ಕೊಟ್ಟಾರ, ಯಾವ್ಯಾವನ್ನು ನೋಡೋಣ. ಕೆಲವು ಶಬ್ದಗಳು ಜೋರಾಗಿ ಕೇಳಿಸಲು ಕಾರಣವೇನಿರಬಹುದು ಅಂಥೇಳಿ. ವಸ್ತುಗಳ ಕಂಪನದಿಂದ ಶಬ್ದದ ತರಂಗಗಳು ಉಂಟಾಗುತ್ತವೆ, ಇದು ನಮ್ಗೆ ಗೊತ್ತಿಲ್ಲ ರೀ. ಈ ತರಂಗಗಳ ತೀವ್ರತೆ ಹೆಚ್ಚಾಗಿದ್ದರೆ ಶಬ್ದ ಜೋರಾಗಿ ಕೇಳಿಸುತ್ತದೆ. ಫಾರ್ ಎಕ್ಸಾಂಪಲ್, ಒಂದು ಪ್ಲೇಟನ್ನು ನಾವು ಸುಮ್ಮನೆ ಇಟ್ವಿ ತೆಳಗತ್ತಂದ್ರೆ ಶಬ್ದ ಉಂಟಾಗಲ್ಲ. ಅದೇ ಪ್ಲೇಟನ್ನು ನಾವು ಮೇಲಿಂದ ಜೋರಾಗಿ ಒಗೆದ್ಕೊಳ್ಳೆ ಶಬ್ದ ಉಂಟಾಗ್ತದೆ. ಅಂದ್ರೆ ಅಲ್ಲಿ ಶಕ್ತಿ ಜಾಸ್ತಿ ಹಾಕಿದ್ವಿ, ಆ ಶಕ್ತಿಯಿಂದ ಕಂಪನಗಳು ಕೂಡ ಏನಾಯಿತು, ತೀವ್ರತೆ ಹೆಚ್ಚಾಯಿತು. ಆವಾಗ ಶಬ್ದ ಕೂಡ ಏನಾಗ್ತದೆ, ಜೋರಾಗಿ ಕೇಳಿಸ್ತದೆ. ಇನ್ನು ಕೆಲವೊಂದು ಶಬ್ದಗಳು ಯಾಕೆ ನಮಗೆ ಮೆಲುವಾಗಿ ಕೇಳಿಸ್ತಾವು ಅಂತಂದ್ರೆ ಶಬ್ದದ ತರಂಗಗಳ ತೀವ್ರತೆ ಅಂದ್ರೆ ಆಂಪ್ಲಿಟ್ಯೂಡ್ ಕಡಿಮೆ ಇದ್ದರೆ ಮೆಲುವಾಗಿ ಕೇಳಿಸುತ್ತದೆ. ಅಂದ್ರೆ ಶಬ್ದ ತರಂಗಗಳ ತೀವ್ರತೆ ಕಡಿಮೆ ಇತ್ತು ಅಂದ್ರೆ ನಮ್ಗೆ ಆ ಶಬ್ದ ಏನು ಯಾವ ರೀತಿ ಕೇಳ್ತಂದ್ರೆ ಮೆಲುವಾಗಿ ಕೇಳ್ತದೆ. ಇನ್ನು ಸಂಗೀತ ವಾದ್ಯಗಳನ್ನು ತಂತಿ ವಾದ್ಯಗಳು ಮತ್ತು ಚರ್ಮ ವಾದ್ಯಗಳು ಎಂದು ವರ್ಗೀಕರಿಸಲು ನಿಮಗೆ ಹೇಗೆ ಸಾಧ್ಯವಾಯಿತು? ಅಂದ್ರೆ ಸಂಗೀತ ವಾದ್ಯಗಳದಾವು, ಅದರಲ್ಲಿ ತಂತಿ ವಾದ್ಯ ಐತಿ, ಚರ್ಮ ವಾದ್ಯಗಳಂತದಾವು. ತಂತಿ ವಾದ್ಯಗಳಲ್ಲಿ ಅಂದ್ರೆ ತಂತಿ ಮೀಟಿದಾಗ, ಅಂದ್ರೆ ಬಿಗಿಗೊಳಿಸಿದ ತಂತಿಯನ್ನ ಮೀಟಿದಾಗ ಅಲ್ಲಿ ಕಂಪನಗಳು ಉಂಟಾಗಿ ಶಬ್ದ ಉಂಟಾಗ್ತದೆ. ಈ ರೀತಿ ತಂತಿ ಮೀಟುವುದರಿಂದ ಉಂಟಾಗುವಂಥ ವಾದ್ಯಗಳನ್ನು ನಾವೇನಂತ ಕರಿತೀವಿ? ತಂತಿ ವಾದ್ಯಗಳು ಅಂತ ಕರಿತೀವಿ. ಇನ್ನು ಬಿಗಿಗೊಳಿಸಿದ ಚರ್ಮದಿಂದ ಶಬ್ದ ಉಂಟಾಗ್ತಿತ್ತು ಅಂದ್ರೆ ಅದನ್ನು ನಾವು ಚರ್ಮ ವಾದ್ಯಗಳು ಅಂತ ಹೇಳಿ ಕರಿತೀವಿ.
ಈ ಶಬ್ದ ಪಾಠಕ್ಕೆ ಸಂಬಂಧಪಟ್ಟಂಗೆ ಈ ಚಟುವಟಿಕೆಗಳ ಮಾ ಹಾಳೆಗಳ ಮಾಹಿತಿಯನ್ನು ಇಲ್ಲಿ ನಿಮ್ಮ ಕಡೆ ಹಂಚ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನೀವು ಏನಾದರೂ ಡೌಟ್ ಇದ್ರೆ ಕೇಳ್ರಿ, ಆಮೇಲೆ ಇದ್ರ ಬಗ್ಗೆ ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿರಿ ಅಂತ ಹೇಳ್ತೇನೆ. ಧನ್ಯವಾದಗಳು.